ಇವಾಗ ನಾವು ಈ ಒಂದು ಟ್ವೆಂಟಿ ವ್ಯಾಟ್ ಪವರ್ adapter ನ unboxing ಮಾಡೋಣ. ಸೊ ಇದರ ಪ್ರೈಸ್ ಬಂದು, ಸೊ ನೀವಿಲ್ಲಿ ನೋಡ್ಬೋದು ಇದರ ಪ್ರೈಸ್ ಎಷ್ಟು ಅಂತ ಕೊಟ್ಟಿದ್ದಾರೆ, ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಸೊ ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ಸಿಕ್ತು ಅಂತಂದರೆ, ಸೊ ನೀವು ಬೇಕು ಅಂತಂದರೆ ಪರ್ಚೇಸ್ ಮಾಡ್ಕೋಬೋದು ಆನ್ಲೈನಲ್ಲಿ. ಸೊ ನಿಮ್ಮ ಒಂದು iphone ನ ಬೇಗ ಚಾರ್ಜ್ ಮಾಡುತ್ತೆ. ಸೊ ಫಸ್ಟು ನಿಮ್ಮ ಒಂದು iphone ಗೆ ಈ twenty watt power adapter support ಮಾಡುತ್ತಾ ಇಲ್ವ ಅಂತ ತಿಳ್ಕೊಂಡು ಅದಾದಮೇಲೆ ತಗೊಳ್ಳಿ. ಓಕೆ, ಸೊ ಬನ್ನಿ ಇವಾಗ ಇದನ್ನು unboxing ಮಾಡೋಣ. ಅವ್ರದ್ದು ಅನ್ಬಾಕ್ಸ್ ಮಾಡೋದು ತುಂಬ ಈಸಿ. ಈ ಥರದ್ದು ಒಂದು ಸ್ಟಿಕ್ಕರ್ ಹಾಕಿರ್ತಾರೆ, ಅದನ್ನು ಎಳೆದ್ರೆ ಸಾಕು, ಓಪನ್ ಆಗಿಬಿಡುತ್ತೆ. ಸೊ ನೀವು ನೋಡ್ಬೋದು, ಓಪನ್ ಮಾಡ್ತಾ ಇದ್ದೀನಿ ಇವಾಗ. ಓಕೆ, ಸೊ ಒಳಗಡೆ ಒಂದು ಮ್ಯಾನ್ಯುಯಲ್ ಬುಕ್ ಇಟ್ಟಿರ್ತಾರೆ, ಪವರ್ adapter ಯೂಸೇಜ್ ಯಾವ ಥರ ಮಾಡೋದು, ಏನು ಅದು ಇದು ಅಂತ. ಆಮೇಲೆ ಕೆಲವೊಂದಷ್ಟು ವ್ಯಾರಂಟಿ ಕಾರ್ಡ್ಸ್ ಎಲ್ಲವೂ ಕೂಡ ಇದರಲ್ಲಿ ಇರುತ್ತೆ. ಸೊ ನೀವು ಟೈಮ್ ಇದ್ದರೆ ನೋಡ್ಬೋದು. ಆ್ಯಂಡ್ ಪವರ್ adapter ನ ನೀವು ನೋಡ್ಬೋದು, ಇಲ್ಲಿ ಸಪ್ರೇಟಾಗಿ ಅವರು ಪ್ಲೇಸನ್ನು ಮಾಡಿದ್ದಾರೆ. ಸೊ ಇದು twenty watt power adapter. So ನಿಮ್ಮ ಒಂದು iphone ನ ತುಂಬ ಬೇಗ ಚಾರ್ಜ್ ಮಾಡುತ್ತೆ. ಓಕೆ, ಸೊ ಇದನ್ನು ಕೂಡ ಓಪನ್ ಮಾಡಿದೆ, ವೈಟ್ ಕಲರು. ಸೊ ನೀವು ನೋಡ್ಬೋದು. ಸೊ ಇದು ಬಂದು ಟ್ವೆಂಟಿ ವ್ಯಾಟ್ ಪವರ್ adapter ಇವಾಗ ನನ್ನ ಕೈಲಿದೆ, ನೀವು ನೋಡ್ತಾ ಇದ್ದೀರಾ. ಓಕೆ, ಇವಾಗ ಪವರ್ ಅಡಾಪ್ಟರಿಂದ ಚಾರ್ಜ್ ಮಾಡೋದನ್ನು ಕೂಡ ಚೆಕ್ ಮಾಡೋಣ. ಸೊ ಇದು ಬಂದು ಟೈಪ್ ಸಿ ಪೋರ್ಟು. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಆ್ಯಂಡ್ ಸೊ ಇದನ್ನು ಇವಾಗ ನಾನು ಪವರ್ ಅಡಾಪ್ಟರ್ಗೆ ಇಲ್ಲಿ ಹಾಕ್ತೀನಿ. ಸೊ ನೀವು ನೋಡ್ಬೋದು, ನಾನು ಪವರ್ ಅಡಾಪ್ಟರ್ಗೆ ಇದನ್ನು ಹಾಕ್ತಾ ಇದ್ದೀನಿ. ಸೊ ಇವಾಗ ನಾನು ಇದನ್ನು ಪವರ್ ಅಡಾಪ್ಟರ್ಗೆ ಹಾಕಿದ್ದೀನಿ. ಸೊ ಬನ್ನಿ ಚಾರ್ಜ್ಗೆ ಹಾಕ್ತೀನಿ. ಫೋನ್ ಮಾಡಿದ ತಕ್ಷಣ ನೀವು ನೋಡ್ಬೋದು, ನನ್ನೊಂದು iphone ಚಾರ್ಜ್ ಆಗ್ತಾ ಇದೆ ಇವಾಗ.
ಸೊ ಇದಿಷ್ಟು ಇವತ್ತಿನ ಒಂದು video. Thank you so much. ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ. ಸೊ ಇದು ಒಂದು ಟೈಪ್ ಸಿ ಕೇಬಲ್ ಹಾಕೋದಕ್ಕೆ ನಿಮಗೆ ಪೋರ್ಟ್ ಇದು. Thank you so much guys video ನೋಡೋದಕ್ಕೆ. ನೆಕ್ಸ್ಟು ವೀಡಿಯೋದಲ್ಲಿ ಸಿಗೋಣ. Love you all.